ನಮಸ್ತೆ ಎಲ್ಲರಿಗೂ. ಇದು ನಾಲ್ಕನೇ ವಾರದ ಕಲಿಕಾ ಆಂದೋಲನ 100 ದಿನಗಳ ಕುರಿತು. ಇಲ್ಲಿ ನಾವು ಕಾಣ್ಬೋದು ನಾಲ್ಕನೇ ವಾರದಲ್ಲಿ ಏನೇನು ಮಾಡಬೇಕಂತ ಹೇಳಿ. ಇಲ್ಲಿ ಆರಂಭಿಕ ಸಾಕ್ಷರತೆಗೆ ಹಂಚಿಕೆಯ ಓದುವಿಕೆ ಮುಖ್ಯವಾಗಿದೆ ಮತ್ತು ತರಗತಿ 1, 2 ಹೆಚ್ಚು ಪರಿಣಾಮಕಾರಿ ಆಗಿರಬೇಕು. ಶಿಕ್ಷಕರು ಮಕ್ಕಳಿಗೆ ಪುಸ್ತಕ ಓದಬೇಕು ಮತ್ತು ಏಕಕಾಲದಲ್ಲಿ ಪಠ್ಯ ಮತ್ತು ಪುಸ್ತಕದ ಚಿತ್ರಗಳ ಬಗ್ಗೆ ಅವರ ಗಮನವನ್ನು ಸೆಳೆಯುವುದು, ಮಕ್ಕಳ ಪದಗಳನ್ನು ಬರೆಯುವುದರೊಂದಿಗೆ ಮಾತನಾಡುವುದು, ಪದ ಹೊಂದಿಸಲು ಒಲವು ತೋರಿಸುವುದು ಮತ್ತು ನಿಧಾನವಾಗಿ ಪುಸ್ತಕವನ್ನು ಓದಲು ಪ್ರಯತ್ನಿಸುತ್ತಾರೆ. ಸೊ ಈ ಪ್ರಕ್ರಿಯೆ ಮೂಲಕ ಮಕ್ಕಳು ಶಿಕ್ಷಕರು ಪುಸ್ತಕಗಳನ್ನು ಎಡದಿಂದ ಬಲಕ್ಕೆ ಅಭಿವ್ಯಕ್ತಿಗಳೊಂದಿಗೆ ಹೇಗೆ ಓದಬೇಕೆಂದು ತಿಳಿಯುತ್ತಾರೆ. ಸೊ ಇಲ್ಲಿ ಶಾಲೆ ಗ್ರಂಥಾಲಯಕ್ಕೆ ಮಾನ್ಯತೆ ಭೇಟಿ. ಸೊ ಒಂದನೇ ವಾರ ಪಡೆದ ಪುಸ್ತಕ ಬಗ್ಗೆ ಪ್ರತಿ ಮಗುವು ಗ್ರಂಥಾಲಯದಿಂದ ತಾವು ಓದಿದ ಪುಸ್ತಕ ಬಗ್ಗೆ ಕೆಲವು ಸಾಲುಗಳನ್ನು ಹೇಳಬೇಕು. ಮತ್ತೊಂದು ವಯಸ್ಸಿಗೆ ಸೂಕ್ತವಾದ ಪುಸ್ತಕವನ್ನು ಪಡೆದು 14 ವಾರದೊಳಗೆ ಓದಬೇಕು. ಸೊ ಇಲ್ಲಿ ನಾನು ಒಂದನೇ ತರಗತಿ ಮಕ್ಕಳಿಗೆ ಸ್ವಲ್ಪ ಕಷ್ಟ ಓದೋದು, ಹಾಗಾಗಿ ನಾನು ವಾಚಕಗಳನ್ನು ಬಳಸ್ಕೊಂಡು ಇಲ್ಲಿ ಓದುವ ಸಾಮರ್ಥ್ಯವನ್ನು ಬೆಳೆಸ್ತಾ ಇದ್ದೀನಿ. ಹಾಗೆ ಪದಗಳ ಗುರುತು ಮಾಡಿ ಓದುವುದು, ಅಕ್ಷರಗಳನ್ನು ಜೋಡಿಸಿ ಓದುವುದು, ಈ ಥರ ಮಕ್ಕಳು ರೂಢಿಯನ್ನು ಮಾಡುತ್ತಾ ಪುಸ್ತಕವನ್ನು ಓದುವುದನ್ನು ನೋಡೋಣ. ಸೊ ಇಲ್ಲಿ ಕಾಣ್ಬೋದು, ಇದು ಒಂದನೇ ತರಗತಿ ಮಕ್ಕಳು ಕೈಯಲ್ಲಿ ವಾಚಕವನ್ನು ಕಾಣ್ಬೋದು. ಮಕ್ಕಳು ಈ ವಾಚಕಗಳನ್ನು ಓದಿ ಅರ್ಥ ಮಾಡ್ಕೊತಾರೆ. ಬನ್ನಿ ನೋಡೋಣ.
ಏತ ಈತ ಬಸವನ ಏತ ಇವನ ಏತ ಮರದ ಏತ ಈ ಏತ ಈರನ ಏತ ಇವನ ಏತ ದನಗಳ ದನಗಳ ಏತ.
ಔತಣ ಜಾಯ ಜಯ ಜಾಯ ಜಯ. ಅರಸನ ಜಾಯ ಜಯ ಅರಸನ. ಕದನದ ಜಾಯ.
ಈ ಏತ ಬಸವಣ್ಣ ಈ ಏತ ಈವನ ಈವನ ಬಸವಣ್ಣ ಇದು ಈ ಏತ ಏತ ಮರದ ಮರದ ಏತ ಏತ. ಈ ಗ ಈಗ ಮ ಳ ಮಾಳಳ ಗಿ ಗ ಯ ನ ಗಾಯನ ರ ರಾ ಗ ನ ರಾಗನ ಗಾಯನ.
ಚಮಚ ಚಮಚ ಪ ವ ನ ನ ಪವನನ್ನು ಚಮಚ ಚ ಚಮಚ ಅ ಮ ರ ನ ಅಮರನ ಚಮಚ. ಊಟ ನಾಟ ಪಾಠ ಆಟ. ಮಜ ರಾಜ ಗಜ ವಾಜ. ಜನರ ಕಗರ ಊರ ಜನರ ಕಗರ.
The ಸ ರ ದಸರ the ಸ ರ ದಸರ ಜ ನ ರ ಜನರ the ಸ ರ ದಸರ.
ನ ಜ ವನಜ ಅ ಶ ರ ಅಕ್ಷರ ಆಟ ರ ಮ ರಮ ಕ ನ ಕ ರ ಕನಕರ ಆಟ ಅ ವ ರ ಅವರ ಆಟ ಓ ಟ the ಓಟದ ಆಟ.
ವನ ಜ ನ ರ ಜನರ ವನ್.
ಹ್ಞೂ.
ವನ. ವ ನ ದ ವನದ. ಮರ ಮರ. ಬ ಅ ಳ
ಬಹಳ.
ಬಹಳ. ಊರದ ಊರದ. ಆಟ ಆಟ. ಊದಾಗ ಊದಾಗ. ಮ ಮ ತರ ಮಾತರ.
ಮಮತರ.
ಮಮತರ. ಆ ಆಟ ಆಟ. ಸ.
ಈಗ ಮಕ್ಕಳು ಗ್ರಂಥಾಲಯದಿಂದ ಪುಸ್ತಕಗಳನ್ನು ಓದಿದ ನಂತರ ಕಥೆಯ ಸಮಯ. ಈಗ ಕಥೆಯನ್ನು ಹೇಳ್ತೀನಿ ಮಕ್ಕಳಿಗೆ. ಈಗ ಆಮೆ ಹಾಗೂ ಮೊಲದ ಕತೆ ಹೇಳ್ತೀನಿ, ಆಯಿತಾ? ಕೇಳ್ತೀರಾ? ಕತೆ ಇಷ್ಟನಾ ನಿಮಗೆ? ಕೇಳಲಿಕ್ಕೆ ಇಷ್ಟನಾ? ಹೇಳ ಕತೆ ಈಗ? ಸರಿ. ಸೊ ನಾನೀಗ ಮೊಲ ಹಾಗೂ ಆಮೆಯ ಕಥೆಯನ್ನು ಹೇಳ್ತಾ ಇದ್ದೀನಿ. ಸೊ ಒಂದು ದಿನ ಮೊಲ ಹಾಗೂ ಆಮೆ ಇಬ್ಬರು ಒಂದು ಸ್ಥಳದಲ್ಲಿ ಭೇಟಿಯಾದರು. ಭೇಟಿಯಾದಾಗ ಇಬ್ಬರು ಹಾಗೆ ಮಾತಾಡ್ತಾ ಮಾತಾಡ್ತಾ ಒಂದು ಚರ್ಚೆಗೆ ಇಳಿದರು. ಮೊಲ ಹೇಳುತ್ತೆ, ನಾನು ತುಂಬ ಚುರುಕಾದ ಪ್ರಾಣಿ, ಬುದ್ಧಿವಂತ ಅಂತ ಮೊಲ ಹೇಳಿತು. ಆಗ ಆಮೆ, ನಾನು ಏನು ಕಮ್ಮಿ ಇಲ್ಲ, ನಾನು ಚುರುಕಿದ್ದೀನಿ ಮತ್ತು ಬುದ್ಧಿವಂತನಾಗಿದ್ದೀನಿ ಅಂತ ಹೇಳಿತು. ಅದಕ್ಕೆ ಮೊಲ ಒಪ್ಪಲಿಲ್ಲ. ಮೊಲ ಹೇಳ್ತು, ಇಲ್ಲ ಇಲ್ಲ, ನಿನ್ನಕ್ಕಿಂತ ನಾನೇ ಬಲಿಷ್ಠ, ಒಂದು ಸ್ಪರ್ಧೆಯನ್ನು ಇಡೋಣ, ಅದರಲ್ಲಿ ನೋಡೋಣ ಯಾರು ಜಯಶಾಲಿಯಾಗುತ್ತಾರೆ ಅಂತ ಒಂದು ಒಪ್ಪಂದ ಮಾಡಿಕೊಂಡ್ರು ಇಬ್ಬರು. ಸೊ ಇಬ್ಬರು ಒಂದು ತೀರ್ಮಾನಕ್ಕೆ ಬಂದು ಓಟದ ಸ್ಪರ್ಧೆ ಯಾಕೆ ಇಡಬಾರ್ದು ಅಂತ ತೀರ್ಮಾನ ಮಾಡಿಕೊಂಡ್ರು. ಸೊ ಆ ಓಟದ ಸ್ಪರ್ಧೆಯ ಎಂಪೈರ್ ಅಂದರೆ ಅದನ್ನು ಆಟವನ್ನು ನಿರ್ಣಯಿಸೋರು ನರಿಯಾಗಿದ್ದರು. ಹಾಗಾಗಿ ನರಿ ಇಬ್ಬರನ್ನು ನಿಲ್ಲಿಸಿ ಓಟದ ಸ್ಪರ್ಧೆಯನ್ನು ಮಾಡಿತು. ಆಗ ಮೊಲ ಜಿಗಿಯುತ್ತಾ ಜಿಗಿಯುತ್ತಾ ತುಂಬ ದೂರಕ್ಕೆ ಹೊರಟು ಹೋದ.
ಆಮೆ ನಿಧಾನವಾಗಿ ಚಲಿಸಿತು. ಮೊಲ ತಿರುಗಿ ನೋಡಿದಾಗ ಆಮೆ ತುಂಬ ದೂರದಲ್ಲಿತ್ತು. ಆಗ ಮೊಲ, ಅದು ನಿಧಾನವಾಗಿ ಬರ್ತಾ ಇದೆಯಲ್ಲ, ನಾ ಅವನು ಬರೋವರೆಗೂ ವಿಶ್ರಾಂತಿ ತಗೊಳ್ತೀನಿ ಅಂಥೇಳಿ ಮೊಲ ಒಂದು ಮರದ ಕೆಳಗೆ ವಿಶ್ರಾಂತಿಯನ್ನು ಪಡೆಯಿತು. ಆಗ ಆಮೆ ನಿಧಾನವಾಗಿ ಗೆಲುವಿನ ಕಡೆ ಸಾಗಿತು. ಆಮೆ ಗೆಲುವಿನ ಗೆರೆ ದಾಟಿತು. ಆಗ ಮೊಲ ಎಚ್ಚರವಾಯಿತು. ನೋಡಿದಾಗ ಆಮೆ ಗೆದ್ದಿತ್ತು. ಸೊ ಈ ಓಟದ ಸ್ಪರ್ಧೆಯಲ್ಲಿ ಆಮೆ ವಿಜೇತರಾಯಿತು. ಸೊ ಈ ಕಥೆಯ ನೀತಿ ಏನೆಂದರೆ, ನಾವು ಜಂಬ ಪಡಬಾರದು. ನಾನೇ ಶ್ರೇಷ್ಠ, ನನಗೆಲ್ಲ ಗೊತ್ತಿದೆ ಅಂತ ಜಂಬ ಪಡಬಾರದು. ಮಕ್ಕಳ, ಈಗ ಆಮೆ ಮತ್ತು ಮೊಲ ಕತೆ ಕೇಳಿರಲ್ಲ? ಹಾಂ, ಈ ಕಥೆಯಲ್ಲಿ ಯಾವ್ಯಾವ ಪ್ರಾಣಿ ಇದ್ವು? ಆಮೆ, ಮೊಲ. ಅವರು ಒಂದು ಓಟದ ಸ್ಪರ್ಧೆಯನ್ನು ಇಟ್ಕೊಂಡಿದ್ರು, ಹೌದಿಲ್ಲ? ಹೌದಿಲ್ಲ? ಹಾಂ, ಆ ಓಟದ ಸ್ಪರ್ಧೆಯಲ್ಲಿ ಯಾರು ಗೆದ್ದರು? ಯಾಕೆ? ಯಾರು ಮಕ್ಕೊಂಡಿದ್ರು? ಯಾಕೆ ಮಕ್ಕೊಂತದು? ನಾನು ಭಾಳ ತುಂಬ ಚುರುಕಾಗಿದ್ದೀನಿ, ಆಮೆ ನಿಧಾನ ಬರ್ತೈತಿ, ನಾನೇ ಗೆದಿಯೋದಂತ ಮಕ್ಕೊಂಬಿಟ್ಟ, ಹೌದಿಲ್ಲ? ಜಂಬದ ಮೊಲ, ಹೌದಲ್ಲ? ಹಾಂ, ನೀತಿ ಏನು? ನಾವು ಜಂಬ ಪಡಬಾರ್ದು ಅಲ್ಲ? ಹಾಂ. ಸೊ ಹೀಗೆ ನಾಲ್ಕನೇ ವಾರದ ಓದುವ ಆಂದೋಲನ ಕಾರ್ಯಕ್ರಮ ಅಡಿಯಲ್ಲಿ ಮಕ್ಕಳು ಗ್ರಂಥಾಲಯ ಭೇಟಿ ಹಾಗೂ ವಾಚಕಗಳ ಓದುವಿಕೆ ಮತ್ತು ಕಥೆಯನ್ನು ಕೇಳಿ ಆಲಿಸಿದ್ರಲ್ಲ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ. ಧನ್ಯವಾದ.